ನಮಸ್ಕಾರ. ಚಿತ್ರರಂಗ ಈ ರೀತಿ ಇವತ್ತು ಆಗಿದೆ ಅಂದರೆ ಚಿತ್ರರಂಗದಲ್ಲಿರುವಂಥ ಹಲವಾರು ವಿಭಾಗದಲ್ಲಿ ಹಲವಾರು ವ್ಯಕ್ತಿಗಳಿಂದ ಈ ರೀತಿ ಆಗಿದೆ ಅಂತ ನನ್ನ ಅನಿಸಿಕೆ. ಒಂದೊಂದಾಗಿ ಹೇಳ್ಕೊಂಬರ್ಬೇಕು ಅಂದರೆ ನಿರ್ಮಾಣ ಇದಕ್ಕೆ ಬರ್ತೀವಿ. ನಾನು ಸಿನಿಮಾ ಮಾಡಿದ್ದು ಮೊದಲನೇ ಸಿನಿಮಾ 89ನೇ ಇಸ್ವಿ ಅಂತ ಕಾಣುತ್ತೆ. 89ರಲ್ಲಿ ನಾನೊಂದು ಮೊದಲನೇ ಸಿನಿಮಾ ಮಾಡಿದೆ. 81ರಲ್ಲಿ ನಾನು ಗಾಂಧಿನಗರಕ್ಕೆ ಪ್ರವೇಶ. 89ರಲ್ಲಿ ಒಂದು ಸಿನಿಮಾ ಮಾಡಿದೆ, ಪದ್ಮವ್ಯೂಹ ಅಂತ. ಪ್ರಭಾಕರ್ ಅವರು, ಮುರಳಿಯವರು, ಶ್ರೀನಾಥ್ ಅವರು, 3 ಜನ ಹೀರೋ. AT Raghu ನಿರ್ದೇಶಕರು. ಅದೇ ರೀತಿ 3 ಜನ ನಾಯಕಿಯರಿದ್ದರು. ಇನ್ನು ಹಲವಾದ ಸೈಯದ್ ಅವರು, ಹಲವಾರು ಕಲಾವಿದರು ಆ ಸಿನಿಮಾದಲ್ಲಿ ಇದ್ದರು. ಮೊದಲನೇ ಸಿನಿಮಾ ಆದರೂ ನನಗೆ ಸ್ವಲ್ಪ, ಯಾಕೆ ನನಗೆ ಅನುಭವ ಕಡಿಮೆ, ನಮಗೆ ಅಂದಿನ ಪರಿಸ್ಥಿತಿಯಲ್ಲಿ ನಮಗೆ ಫೈನಾನ್ಸ್ ಕೊಡ್ತೀನಿ ಅಂದವ್ರು ಕೊಡಲಿಲ್ಲ. ಅವತ್ತು ನಮಗೆ ಸಪೋರ್ಟ್ ಮಾಡಿದವರು ನಿರ್ದೇಶಕರು AT Raghu ಅವರು. ಏಯ್ ಸಿನಿಮಾ ಮಾಡ್ರಪ್ಪ, ನಿಮ್ಗೇನು ಬೇಕೋ ನಾನು ಸಪೋರ್ಟ್ ಮಾಡ್ತೀನಿ ಅಂತ ಧೈರ್ಯ ತುಂಬಿ ಕೆಲವರಿಗೆಲ್ಲ ಅವ್ರು ಜಾಮೀನಾಗಿ ನಿಂತ್ಕೊಂಡು ನಮಗೆ ಸಿನಿಮಾ ಮುಗಿಯೋದಕ್ಕೆ ಕಾರಣಕರ್ತರಾದರು. ನಂತರ ನಮಗೆ BN Gangadhar ಅಂತ ಇವತ್ತು ಇದ್ದಾರೆ ನಿರ್ಮಾಪಕರು. ಅವರು ಬಂದು ನಮಗೆ ಫೈನಾನ್ಸ್ ಕೊಟ್ಟು ನಮ್ಮ ಸಿನಿಮಾನ ಬಿಡುಗಡೆ ಮಾಡೋದಕ್ಕೆ ಕಾರಣ. ಆ ಸಿನಿಮಾ ನಿಂತಿ ಇದು ಮುಗೀತು, ರಿಲೀಸ್ ಆಯಿತು ಅನ್ನೋದಕ್ಕೆ ಒಂದು AT ರಘುವರು, ಒಂದು BN Gangadhar ಅವರು, ನಾವು ಮೂರನೇ ವ್ಯಕ್ತಿ. ಮೊದಲು ಅವರಿಬ್ಬರನ್ನ ನಾವು ಯಾವತ್ತೂ ನೆನೆಸ್ಕೊಬೇಕು ಆ ರೀತಿ. ಇದೇನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಅವತ್ತಿನ ನಿರ್ದೇಶಕರಲ್ಲಿ ಇದ್ದಂಥ ಮುತುವರ್ಜಿ, ನಿರ್ಮಾಪಕನ ಉಳಿಸ್ಬೇಕು ಅನ್ನೋ ಮುತುವರ್ಜಿ ಅವ್ರ ಹತ್ರ ಇತ್ತು. ಅದೇ ರೀತಿ ಕಲಾವಿದರು ಇದ್ದರು. ಯಾರು ಇವತ್ತು ಇದ್ದಾರೆ, ಶ್ರೀನಾಥ್ ಅವರು, ಆ ಸಿನಿಮಾದ ಮಾಡಿದಂಥವ್ರು. ಅವತ್ತು ನಮ್ಮನ್ನು ಯಾವ ರೀತಿ ಮಾತಾಡಿಸ್ತಾರೆ, ಇವತ್ತು ನಮ್ಮನ್ನು ಅದೇ ರೀತಿ ಮಾತಾಡಿಸ್ತಾರೆ. ಅಂದರೆ ಆ ಕೊಟ್ಟಂಥ ನಮಗೆ ಗೌರವ ಇವತ್ತು ನಾವು ಅವ್ರಿಗೆ ಅದೇ ರೀತಿ ನಾವು ಗೌರವ. ಆವಾಗ ಏನಾಗುತ್ತೆ, ಆ ಕಲಾವಿದರು ಹೇಳಿದ ಸಮಯಕ್ಕೆ ಬರ್ತಿದ್ರು. ಯಾರೂ ಅವತ್ತಿನ ದಿವಸ ಸಮಯ ಮೀರಿ ಹೋಗಿರಲಿಲ್ಲ. ಹೇಳಿದ ಟೈಮಲ್ಲಿ, ಹೇಳಿದ ಸಮಯದಲ್ಲಿ ಸಿನಿಮಾ ಮುಗಿಯೋದು. 1% 2% ನಮ್ಮಿಂದ ತೊಂದರೆ ಆಗಿದೆ ಹೊರತು ನಿರ್ಮಾಪಕರ ಕಡೆಯಿಂದ, ಕಲಾವಿದರಿಂದ, ತಂತ್ರಜ್ಞರಿಂದ ಯಾವತ್ತೂ ತೊಂದರೆ ಆಗಿರಲಿಲ್ಲ ಅಂದಿನ ಕಾಲದಲ್ಲಿ. ಅವತ್ತು ನಡ್ಕೊಂಡು ಬಂತು, ಪಿಕ್ಚರ್ ರಿಲೀಸ್ ಆಯಿತು. ನಮಗೂ ಒಂಚೂರು ಅನಾನುಕೂಲ ಆಯಿತು. ಏನು ಮಾಡಬೇಕಂತ ನಮಗೂ ಗೊತ್ತಾಗ್ತಾ ಇರಲಿಲ್ಲ. ನಂತರ ನಾವು BN Gangadhar ಹತ್ರ ಹೋಗ್ತಾ ಇದ್ವಿ, ಬರ್ತಾ ಇದ್ವಿ. ಒಂದು ಪಿಕ್ಚರ್ ಮಾಡೋಣ ಅಂತಪ್ಪ ಅಂತ ಹೇಳಿದ್ರು. ಮತ್ತೆ ನಾವು ಪ್ರಭಾಕರ್ ಹತ್ರ ಹೋದ್ವಿ. ಸರ್, ಒಂದು ಸಿನಿಮಾ ಮಾಡಬೇಕು, ಮಾಡೋಣಪ್ಪ.
ಸರ್, ಈ ಥರ ನಮಗೆ ಸ್ವಲ್ಪ ಅನಾನುಕೂಲ ಆಯಿತು. ಸರಿ, ಏನು ಕೊಡ್ತೀರಾ ಹೇಳಿ ಅಂದರು. ಮೊದಲನೇ ಸಿನಿಮಾಗಿನ ಎರಡನೇ ಸಿನಿಮಾ ಸಂಭಾವನೆ ಕಡಿಮೆ. ಅವರೇ ಏನು ಕೊಡ್ತೀರಾ ಕೊಡಿ ಅಂದರು. ಆ ರೀತಿ ಸಪೋರ್ಟ್ ಇತ್ತು. ಎಲ್ಲಿ ಕಲಾವಿದರಿಂದ ಇತ್ತು, ಜೊತೆ ನಿರ್ದೇಶಕರು ಎಲ್ಲರೂ ಹೇಳ್ತೀನಿ ಕಣೆ, ನಿರ್ದೇಶಕರು, ಆವತ್ತಿನ ತಂತ್ರಜ್ಞರು, ಆಮೇಲೆ ನಿರ್ಮಾಪಕರು ಹಂಗೆ ಇದ್ರು.
ಕಲಾವಿದರಿಂದ
ಯಾರು ಈ ಮೂರು ಜನ ಒಂದೇ ಭಾವನೆ ಇತ್ತು, ಒಂದೇ ಭಾವನೆ.
ಕೈ ಜೋಡಿಸ್ಕೊಂಡು
ಯಾರ್ದು? ಮೂರು ಜನದ್ದು ಒಂದೇ ಭಾವನೆ. ಯಾರು ಅವ್ರ ಮೂರು ಜನದ ಉದ್ದೇಶ ಏನು? ಸಿನಿಮಾ ಆಗಬೇಕು, ಸಿನಿಮಾ ಬಿಡುಗಡೆ ಆಗಬೇಕು. ಒಂದೇ ಬಿಟ್ಟರೆ ಇವತ್ತು ಬೇರೆ ಉದ್ದೇಶನೇ ಅವ್ರು ಯಾರಿಗೂ ಇರಲಿಲ್ಲ. ಆದರೆ ಇವತ್ತೇನಾಗಿದೆ, ನಿರ್ಮಾಪಕ ಎಲ್ಲೋ ಇಲ್ಲ ಲಾಸ್ಟಲ್ಲಿದ್ದಾನೆ. ಇವತ್ತು ನಿರ್ದೇಶಕರು ಪಿಕ್ಚರ್ ಶುರು ಆಗೋಕ್ಕಿಂತ ಮುಂಚೆ ಹೇಳೋದು ಒಂದು, ಶುರು ಆದ್ಮೇಲೆ ಮಾಡೋದು ಒಂದು. ಆ ರೀತಿ ಅನೇಕ ನಿರ್ಮಾಪಕರಿಗೆ ಇವತ್ತು ಅನಾನುಕೂಲ ಆಗಿದೆ. ಈ ರೀತಿ ಅನಾನುಕೂಲಗಳಾದಾಗ ನಿರ್ಮಾಪಕರು ಎಲ್ಲಿ ಹೋಗ್ತಾರೆ? ಅವರು ಒತ್ತಡ ಯಾರಿಗೆ? ಇವಾಗ ಉದಾಹರಣೆಗೆ 1 ಕೋಟಿ ಸಿನಿಮಾ ಮಾಡ್ತೀನಿ ಅಂತ ಕೆಲವು ಡೈರೆಕ್ಟರ್ ಹೇಳಿರ್ತಾರೆ. ಆತನಿಗೆ 3 ಕೋಟಿ ಮಾಡಿದಾಗ ಆ ನಿರ್ಮಾಪಕ ಎಲ್ಲಿಂದ ತರ್ತೇನೆ ದುಡ್ಡು? 90% ನಿರ್ಮಾಪಕರು ಒಂದು ಬಡ್ಜೆಟಲ್ಲಿ ಮಾಡಬೇಕನ್ನೋ ಒಂದು ಪ್ರಯತ್ನ ಇರ್ತಾರೆ. ಯಾರೋ ಒಂದು 5-10% ಸ್ವಂತ ದುಡ್ಡು ಹಾಕಿ ಮಾಡ್ಬೋದು. ಇನ್ನು ಮಿಕ್ಕಿದವರೆಲ್ಲರನ್ನು ಅವ್ರ ಹತ್ರ ಒಂದು 30% 40% ದುಡ್ಡು ಹಾಕ್ತಾರೆ. ಮಿಕ್ಕಿದ್ದ ಸ್ನೇಹಿತರ ಹತ್ರ ಅಥವಾ ಅದರ ಸಂಬಂಧಪಟ್ಟರಂತ ತಂದು ಸಿನಿಮಾ ಮಾಡೋಂಥ, ನೆಗೆಟಿವ್ ಅಲ್ಲ, ಸಂಬಂಧಪಟ್ಟವರು ಯಾರು ಬೇಕಾದ್ರೆ ಬಂದು ಈ ರೀತಿ ಒಂದು ನಡ್ಕೊಂಡ್ ಬರುತ್ತೆ.
ನೆಗೆಟಿವ್ ಫೈನಾನ್ಸ್
1 ಕೋಟಿ ಇದ್ದಿದ್ದು 3 ಕೋಟಿ ಆದಾಗ ಎಲ್ಲೋ ಬೇಕು ನಿರ್ಮಾಪಕರು. ಇವತ್ತು ಕಾರಣ ಇದು. ಆ ನಂತರ ಇವತ್ತಿಗೂ ಕೆಲವು ಕಲಾವಿದರು ಸಪೋರ್ಟ್ ಮಾಡ್ತಾ ಇದ್ದಾರೆ ನಿರ್ಮಾಪಕರಿಗೆ, ಬಟ್ ಪರ್ಸೆಂಟೇಜ್ ಕಡಿಮೆ. ಕೆಲವು ನಾಯಕ ನಟರಾಕಿ ಇವತ್ತು ಸಿನಿಮಾ ಮಾಡ್ತಾರೆ, ಅವರೆಲ್ಲರೂ ಚೆನ್ನಾಗಿದ್ದಾರೆ. ಹೆಸರು ಹೇಳಿದ್ರೆ ತಪ್ಪಾಗುತ್ತೆ, ಬೇಡ, ಇರಲಿ, ಅವ್ರಿಗೆ ಗೊತ್ತಿರುತ್ತೆ. ಯಾರಿಗೆ? ನಮ್ಮ ಚಿತ್ರರಂಗದಲ್ಲಿ ಇದ್ದವ್ರಿಗೆ ಗೊತ್ತಾಗುತ್ತೆ, ಅಭಿಮಾನಿಗಳು ದೇವ್ರಿಗೂ ಗೊತ್ತಾಗುತ್ತೆ, ಪ್ರೇಕ್ಷಕರಿಗೂ ಗೊತ್ತಾಗುತ್ತೆ. ಆ ಹೀರೋನ ಹಾಕಿ ಮಾಡಿದಾಗ, ಆ ಕಲಾವಿದರಿಂದ ಮಾಡಿದಾಗ ಆ ನಿರ್ಮಾಪಕರೆಲ್ಲರೂ ಚೆನ್ನಾಗಿರ್ತಾರೆ. ಯಾವಾಗ ಇನ್ನೊಬ್ಬ ಕಲಾವಿದರದು ಆಗಲ್ವ ಅನ್ನೋದು ಗೊತ್ತಾಗುತ್ತಲ್ಲ, ಅಲ್ಲಿ ಅವ್ರಿಗೂ ಗೊತ್ತಾಗುತ್ತೆ. ಅದೇ ರೀತಿ ಅಂತ ಇವತ್ತು ಯಾರು ನಾನು ಒಳ್ಳೆಯವರು ಅಂತೇಳಿ ಅಂಥ ಕಲಾವಿದರು ಜಾಸ್ತಿ ಆಗಬೇಕು. ಅಂಥ ಕಲಾವಿದರು ಜಾಸ್ತಿ ಆದಾಗ ಏನಾಗುತ್ತೆ, ಚಿತ್ರರಂಗ ಉಳಿತಿದೆ.
ಸಪೋರ್ಟ್ ಮಾಡೋದು ನಿರ್ಮಾಪಕ.
ನಿರ್ಮಾಪಕನಿಗೆ ಅಲ್ಲ, ಟೀಮ್, ನಿರ್ಮಾಪಕನು ಸಪೋರ್ಟ್ ಆಗಬೇಕು, ನಿರ್ದೇಶಕರಿಗೂ ಆಗಬೇಕು. ಇದು ಒಂದು ಟೀಮ್ ವರ್ಕು. ಒಬ್ಬ ನಿರ್ಮಾಪಕ ಒಬ್ಬನೇ ಸಿನಿಮಾ ಮಾಡೋಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಕಲಾವಿದರು ಬೇಕು, ಅದಕ್ಕೆ ನಿರ್ದೇಶಕರು ಬೇಕು, ಅದಕ್ಕೆ ದುಡ್ಡು ಹಾಕೋರು ಬೇಕು. ನಾನೊಬ್ಬ ಮಾಡಲ್ಲ, ನನ್ಗೆ ಕೊಡೋರು ಇರ್ತಾರೆ, ಅವರು ಎಲ್ಲರೂ ಸೇರಿ ಮಾಡೋಂಥ ಒಂದು ಪ್ರಾಜೆಕ್ಟ್ ಇದು. ಇವತ್ತಿನ ನಿರ್ದೇಶಕರು ಏನಾಗ್ತಾ ಇದ್ದಾರೆ ಅಂದರೆ, ಭಾಳಷ್ಟು ನಿರ್ದೇಶಕರು ಒಂದು 90% ಅಂದರೆ ತಪ್ಪಾಗಲ್ಲ. ಬಡ್ಜೆಟ್ ಕೊಡೋದೊಂದು, ಶೂಟಿಂಗ್ ನಡೆಯೋದೊಂದು, ನಡ್ಕೊಂಡು ಹೋಗ್ತಾ ಇರೋದು ಇನ್ನೊಂದು. ಇದರಿಂದ ನಿರ್ಮಾಪಕರು ಬಹಳ ತೊಂದರೆಯಲ್ಲಿ ಸಿಗಾಕೊಳ್ತಾ ಇದ್ದಾರೆ. ಸಿಗಾಕೊಂಡ ಮೇಲೆ ಏನು ಮಾಡ್ತಾರೆ ನಿರ್ಮಾಪಕರು? ಮತ್ತೆ ನಮ್ಮ ಅಭಿಮಾನಿಗಳ ದೇವ್ರ ಮೇಲೆ ಹೊರೆ ಆಗ್ತಾ ಇದ್ದೀವಿ. ಯಾವ ರೀತಿ? ಟಿಕೆಟ್ ರೇಟ್ ಜಾಸ್ತಿ ಮಾಡೋದು. ಅಭಿಮಾನಿಗಳಿದ್ರೆ ನಾವು ಅನ್ನೋದನ್ನ ಮರ್ತೋಗ್ತಾ ಇದ್ದಾರೆ. ಅಭಿಮಾನಿಗಳಿದ್ರೆ ನಾವು, ಪ್ರೇಕ್ಷಕರಿದ್ರೆ ನಾವು. ಅವರು ನಾವು ಜಾಸ್ತಿ ಮಾಡಿದಾಗ ಏನಾಗುತ್ತೆ, ಒಬ್ಬ ಪ್ರೇಕ್ಷಕರಿಗೆ ಅವ್ರಿಗೆ 1,000 ರೂಪಾಯಿನೋ 2,000 ರೂಪಾಯಿನೋ ತಿಂಗಳಿಗೆ ಸಿನಿಮಾ ನೋಡೋಕ್ಕೆ ಅಂತ ಇಟ್ಕೊಡ್ತಾರೆ. ಒಂದೇ ಸಿನಿಮಾಗೆ 250 ರೂಪಾಯಿ 500 ರೂಪಾಯಿ ಮಾಡಿಬಿಟ್ಟಾಗ ಆತ ಏನು ಮಾಡ್ತಾನೆ, 2 ಸಿನಿಮಾ ನೋಡೋಕೆ ಅಭ್ಯಾಸ ಮಾಡ್ತಾನೆ, ಇಲ್ಲ 3 ಸಿನಿಮಾ ನೋಡ್ಬೋದು ಒಂದು ತಿಂಗಳಿಗೆ. ಅದೇ ನಾವು ಕಡಿಮೆ ರೇಟ್ ಮಾಡಿದಾಗ, ಹಿಂದೆ ಇತ್ತು, ಹಿಂದೆ ಕೆಲವು ಸಿನಿಮಾಗಳು ಹೆಸರು ಹೇಳ್ತೀನಿ, ಬಬ್ರು ವಾಹನ, ಉಲಿಯಾಲಿ ನಿಮೆವು, ಸಿಂಗಪುರ್ ರಾಜ ಕುಳ್ಳ, ಈ ಥರ ಅನೇಕ ಚಿತ್ರಗಳು ಮಾಡಿದ್ದಾರೆ. ಅವ್ರು ಯಾರು ರೇಟ್ ಆಫ್ ಅಡ್ಮಿಷನ್ ಜಾಸ್ತಿ ಮಾಡಿಲ್ಲ. ಅವರೆಲ್ಲರೂ ಅವತ್ತಿನ ಒಂದು ರೇಟ್ ಆಫ್ ಅಡ್ಮಿಷನಲ್ಲಿ ಬರ್ತಾ ಇದ್ದರು. ಇವತ್ತೇನು ಮಾಡ್ತಾ ಇದ್ದಾರೆ, ಟಿಕೆಟ್ ರೇಟ್ ಜಾಸ್ತಿ ಮಾಡೋದು. ಪಬ್ಲಿಕ್ ಅವರು ನಮ್ಮ ಅಭಿಮಾನಿಗಳು, ದೇವರುಗಳು ಅಂತ ಹೇಳ್ತೀವಿ ನಾವು. ಪ್ರೇಕ್ಷಕರೇ ಎಲ್ಲ ವ್ಯವಹಾರದಲ್ಲೂ ದೇವರೇ, ಜೊತೆಗೆ ಗ್ರಾಹಕರು ಅಂತಲೂ ಹೇಳ್ತೀನಿ. ಪ್ರತಿಯೊಂದು ಬಿಸ್ನೆಸ್ಸಲ್ಲೂ ಅವರಿದ್ರೇ ನಾವು, ಅವರಿಲ್ಲ ಅಂದರೆ ಯಾವ ವ್ಯವಹಾರನೂ ನಡೆಯೋದಿಲ್ಲ. ಅವ್ರಿಗೆ ನಾವು ಹೊರೆ ಆಗಂಥ ಕೆಲಸ ಮಾಡಬಾರ್ದು. ಹಿಂದೆ ರವಿಚಂದ್ರನ್ ಸರ್ ಅವರು ಪ್ರೇಮಲೋಕ ಮತ್ತು ರಣಧೀರ್ ಅಂತ ಸಿನಿಮಾ ಮಾಡಿದ್ರು. ಅವಾಗ 5 ರೂಪಾಯಿ ಟಿಕೆಟ್ ದರ ಜಾಸ್ತಿ ಮಾಡಬೇಕು ಅಂದ್ರೂ ನಮ್ಮ ಅವತ್ತು ವಾಣಿಜ್ಯ ಮಂಡಳಿಯವರು ಬೇಡ, ಪಬ್ಲಿಕ್ಕಿಗೆ ತೊಂದರೆ ಆಗುತ್ತೆ, ಅಭಿಮಾನಿಗಳಿಗೆ ತೊಂದರೆ ಆಗುತ್ತೆ ಅಂತೇಳಿ ಅವ್ರಿಗೆ ಮಾಡೋದಕ್ಕೆ ಬಿಡಲಿಲ್ಲ. ಇವತ್ತು 500 ರೂಪಾಯಿ ಜಾಸ್ತಿ ಮಾಡ್ತಾ ಇದ್ದಾರೆ ಒಂದೇ ದಿವಸ. ಇದನ್ನು ನಮ್ಮ ಚಿತ್ರರಂಗದಲ್ಲಿ ಕೆಲವರು ಕೇಳಿಕೊಂಡು ಸುಮ್ಮನಿರ್ತಾರೆ, ಕೆಲವು ಮುಂದೆ ಬಂದು ಇದನ್ನು ಪರಿಹಾರ ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇಲ್ಲ. ನಮ್ಮ ಸರ್ಕಾರನೂ ಇದ್ರ ಬಗ್ಗೆ ಗಮನ ಹರಿಸ್ಬೇಕು ಅಂತ ಮನವಿ ಮಾಡ್ತಾ ಇದ್ದೀನಿ. ಯಾಕೆಂದರೆ ಇವತ್ತಿದ್ದಿದ್ದು ಚಿತ್ರಮಂದಿರದ ಪ್ರವೇಶ ದರ ನಾಳೆ ಇರಲ್ಲ. ಮಾರ್ನಿಂಗ್ ಶೋಗೆ ಒಂದು ರೇಟು, ಮ್ಯಾಟ್ನಿಗೆ ಒಂದು ರೇಟು, ಫಸ್ಟ್ ಶೋಗೆ ಒಂದು ರೇಟು, ಈ ರೀತಿ ಬರ್ತಾ ಇದ್ದಾರೆ. ಹಿಂದೆ ರಿಪೀಟ್ ರನ್ ಸಿನಿಮಾಗಳನ್ನ ಬಿಡುಗಡೆ ಆಗ್ತಾ ಇದ್ದಂಥ ಸಂದರ್ಭದಲ್ಲಿ ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ನಾನು ನೋಡಿದ್ದೀನಿ, ಒಬ್ಬ ಅಭಿಮಾನಿಯಾಗಿ ರೇಟ್ ಕಡಿಮೆ ಮಾಡೋರು. ಹೊಸ ಪಿಕ್ಚರ್ಗೆ 101 ರೂಪಾಯಿ ಅಂದರೆ ರಿಪೀಟ್ ರನ್ ಪಿಕ್ಚರ್ಗೆ 50 ಪೈಸಾ ಇಲ್ಲ 65 ಪೈಸಾ.
ಯಾವ ಎರಡು?
ಇದು I think 81, 80, 85, 80, 90ವರೆಗೂ ಇರಬೇಕು ಇದು. ಅದು ಅವಾಗೆಲ್ಲ ನಾನೇ ನೋಡಿದ್ದೀನಿ. ಬೇಕಾದ್ರೆ ಇವತ್ತು ನನ್ನ ಸೀನಿಯರ್ಸ್ ಯಾರನ್ನ ಇದ್ದರೆ ಅವ್ರನ್ನು ಕೇಳಿ, ನನಗಿನ್ನ ಹಿರಿಯರು ಯಾರನ್ನ ಇದ್ದೇ ಇರ್ತಾರೆ ಅಥವಾ ಚಿತ್ರಮಂದಿರ ಮಾಲೀಕರು ಇರ್ತಾರೆ, ಅವ್ರನ್ನ ಕೇಳಿ, ಅಥವಾ ನಿರ್ಮಾಪಕರು ನಮ್ಮ ಸಮಕಾಲೀನ ಅಥವಾ ನನಗಿನ್ನ ದೊಡ್ಡ ನಿರ್ಮಾಪಕರು ಯಾರ ಇದ್ರೆ ಅವರು ಮಾಡ್ತಾರೆ. ಇವತ್ತು ಪಬ್ಲಿಕ್ಗೆ ಹೊರೆ ಅನ್ನೋದು ಮಾಡ್ತಾ ಇದ್ದಾರೆ ಚಿತ್ರರಂಗದಿಂದ. ಇವತ್ತು ಕಾಂಪಿಟೇಷನ್ ಆಗಿದೆ,
ಹೆಂಗೆ?
ಟಿಕೆಟ್ ರೇಟ್ ಜಾಸ್ತಿ ಮಾಡೋದು. ಇವತ್ತು ಸೌತ್ ಇಂಡಿಯಾದಲ್ಲಿ, ಸೌತ್ ಇಂಡಿಯಾ ನನಗೆ ನಾರ್ತ್ ಇಂಡಿಯಾದ ಬಗ್ಗೆ ಮಾಹಿತಿ ಕಡಿಮೆ. ನಮ್ಮಲ್ಲಿರೋ ರೇಟ್ ಆಫ್ ಅಡ್ಮಿಷನ್ನು ಆಂಧ್ರದಲ್ಲೂ ಇಲ್ಲ, ತಮಿಳ್ನಾಡಲ್ಲೂ ಇಲ್ಲ, ಕೇರಳದಲ್ಲೂ ಇಲ್ಲ. ಇದು ನಮ್ಮ ಹೊರೆತಾನೆ. ಆಮೇಲೆ ನಮ್ಮ ಕನ್ನಡ ಸಿನಿಮಾಗೆ ಪೈಪೋಟಿ ಜಾಸ್ತಿ ಇದೆ. ಭಾರತ ದೇಶದಲ್ಲಿ ಎಲ್ಲೂ ಬಿಡುಗಡೆ ಆಗಲ್ಲ. 1000 ಸಿನಿಮಾ ಬೆಂಗಳೂರಿನಲ್ಲಿ ರಿಲೀಸ್ ಆಗುತ್ತೆ ವರ್ಷಕ್ಕೆ. ನಮ್ದು 200. 800 ಪಿಕ್ಚರ್ ಮಧ್ಯೆ ನಾವು ಪೈಪೋಟಿ ಮಾಡಬೇಕು. ನಾವು ಹೆಂಗಿರ್ಬೇಕು? ಒಂದು ಮೇಕಿಂಗಲ್ಲೂ ಇರಬೇಕು ಅಥವಾ ಒಳ್ಳೆ ಕತೆ ಮಾಡೋದ್ರಲ್ಲೂ ಇರಬೇಕು. ಆ ರೀತಿ ಒಂದಿದ್ದಾಗ ಏನಾಗುತ್ತೆ, ಅವ್ರ ಮಧ್ಯೆ ನಾವು ಕಾಂಪೀಟ್ ಮಾಡ್ತೀವಿ ಅಂದಾಗ ಅವ್ರಿಗಿನ ಒಂದು 5 ಪೈಸಾ 10 ಪೈಸಾ ನಾವು ಕಡಿಮೆ ಇರ್ಬೇಕು ತಾನೆ. 5 ರೂಪಾಯಿ 10 ರೂಪಾಯಿ ಆಗ್ಬೋದು, 5 ಪೈಸಾ 10 ಪೈಸಾ ಆಗ್ಬೋದು. ಅಂದರೆ ಅದು ಆ ಮಾರ್ಜಿನ್ ಪ್ರಕಾರ. ಈಗ ಹೈದರಾಬಾದಲ್ಲಿ ಇರೋಂಥ ಚಿತ್ರಮಂದಿರ ಪ್ರವೇಶ ದರ ತೆಗೆದು ನೋಡಿ, ಮದ್ರಾಸಲ್ಲಿರೋಂಥ ತೆಗೆದು ನೋಡಿ, ಕೇರಳ ಕೊಚ್ಚಿನಲ್ಲಿ ತೆಗೆದು ನೋಡಿ. ಯಾಕೆ ನಮ್ಮಲ್ಲಿ ಈ ರೀತಿ ಮಾಡಿದ್ದೀವಿ? ನಾವು ಯಾಕೆ ನಮ್ಮ ಕರ್ನಾಟಕದ ಅಭಿಮಾನಿಗಳಾಗಿರ್ಬೋದು, ಪ್ರೇಕ್ಷಕರಿಗೆ ಯಾಕೆ ಈ ರೀತಿ ನಾವು ಹೊರೆ ಮಾಡೋದು? ಇದನ್ನು ಮಾಡಕ್ಕೆ ಕೇಳಿದವ್ರು ಯಾರು? ಇವತ್ತು ಬಡ್ಜೆಟ್ಟು ಖರ್ಚು ಅಂತಾರೆ. ಅವತ್ತು ಬಬ್ರುವಾಹನ, ಹುಲಿಯಾಲಿನ ಮೇವು, ಆಮೇಲೆ ದಾರಿ ತಪ್ಪಿದ ಮಗ, ಸಿಂಗಪುರ ರಾಜ ಕುಳ್ಳ, ಇನ್ನೂ ಹಲವಾರು. ಸದ್ಯಕ್ಕೆ ನಾನು ಹೇಳ್ತೇನೆ, ಎಂತೆಂಥ ಪಿಕ್ಚರ್ ಮಾಡಿದಾಗಲೂ ರೇಟ್ ಆಫ್ ಅಡ್ಮಿಷನ್ ಜಾಸ್ತಿ ಮಾಡಿಲ್ಲ. ಈಗ ರಣಧೀರ, ಪ್ರೇಮಲೋಕ ಮಾಡಿದ್ರು ರವಿ ಸಾರು, ಅವರು ಅವತ್ತೊಂದು ದಿವಸನೂ ಮಾಡಲಿಲ್ಲ. ಇವತ್ತು ನಾವು ಮಾಡಿ ಏನು ಮಾಡ್ತಾ ಇದ್ದೀವಿ? ಯಾರೋ ಒಬ್ಬರನ್ನ ಮೆಚ್ಚಿಸೋಕ್ಕೋಸ್ಕರ ಕೋಟ್ಯಾಂತರ ಜನಕ್ಕೆ ನಾವು
ಬಟ್ ನಿರ್ಮಾಪಕನೇ ಮಾಡಿದ ತಪ್ಪಿಲ್ಲ. ಯಾಕಂದ್ರೆ ಒಂದು ಸಿನಿಮಾ 5 ಕೋಟಿ ಆಯಿತು ನನ್ನ ಬಜೆಟ್ ಅಂದ್ಬಿಟ್ಟು ಅದನ್ನು 5 ರೂಪಾಯಿ ಜಾಸ್ತಿ ಮಾಡೋಣ ಅಂತ ಮಾಡಿದ್ದು, ಅಲ್ಲಿಂದ ಶುರುವಾಗುತ್ತೆ.
ಸರ್ 5 ಕೋಟಿ ಯಾಕೆ ಮಾಡ್ಬೇಕು ಸರ್? ಇವತ್ತು ಹಲವಾರು ದಾಖಲೆಗಳಿದ್ದಾವೆ ನಿಮ್ಮ ಹತ್ರ. 100 ಡೇಸ್ ಆಗಿರೋಂಥ ಸಿನಿಮಾ, ಸಿಲ್ವರ್ ಜೂಬ್ಲಿ ಆಗಿರೋಂಥ ಸಿನಿಮಾ, ಕೆಲವು ಮಾತ್ರ ನಾವು ಹೇಳಕ್ಕೆ ಸಾಧ್ಯ. ಅವೆಲ್ಲ 30 ದಿವಸ 45 ದಿವಸ ಪಿಕ್ಚರ್ ಬಿಡುಗಡೆ ಆದಂಥವು. 30 ದಿವಸ ಅಂದರೆ ಶೂಟಿಂಗ್ ಅಥವಾ 45 ದಿವಸ ಶೂಟಿಂಗ್ ಅಂಥವು ಎಷ್ಟು ಸಿನಿಮಾ ಸಿಲ್ವರ್ ಜೂಬ್ಲಿ ಹೋಗಿದ್ದಾವೆ. ಇವತ್ತು 100 ದಿವಸ ಶೂಟಿಂಗ್ ಮಾಡ್ತಾ ಇದ್ದಾರೆ, 150 ದಿವಸ ಮಾಡ್ತಾವ್ರೆ, 200 ದಿವಸ ಮಾಡಿದ್ದಾರೆ. ಅವ್ರದ್ದು ಯಾರ್ದನ್ನ 50 ದಿವಸ ಹೋಗ್ಲಿ ಪಿಕ್ಚರ್ ನೋಡೋಣ.
ಅಲ್ಲ, ನಾನು ಹೇಳಿದ್ದು ಪ್ರಾರಂಭ ಆಗಿದ್ದು ಅಲ್ಲಿಂದ. ರೇಟ್ ಆಫ್ ಅಡ್ಮಿಷನ್ನು ಜಾಸ್ತಿ ಮಾಡಿದಾಗ
ಸ್ವಲ್ಪ ಇರಲಿ, ಕೇಳಿ ಕೇಳಿ ಅದೇನಾಯ್ತು, ಯಾರೋ ಒಬ್ರು ಮಾಡಿದ್ರು, ಮಾಡಿದ್ದಲ್ಲ, ನಾವು ಯಾರನ್ನ ಉಳಿಸ್ಕೊಬೇಕು ಸ್ವಾಮಿ? ಗ್ರಾಹಕರು, ಅವ್ರನ್ನ ಉಳಿಸ್ಕೊಬೇಕು. ಅವರಿದ್ರೆ ನಾವೆಲ್ಲರೂ. ಇದನ್ನ ಏನಾಗಿದೆ ಇವತ್ತು, ಅದು ಹೋಗಿ ನಿಮ್ಗೆ ಗೊತ್ತಿರ್ಬೇಕಿತ್ತು, 1000 ರೂಪಾಯಿ ಟಿಕೆಟ್ ಇದೆ ನಮ್ಮಲ್ಲಿ, 1000 ರೂಪಾಯಿ ಮೇಲೂ ಇದೆ ಹೆಚ್ಚು ಕಡಿಮೆ.
ಬಟ್ ಅದೆಲ್ಲ ಬರ್ತಿರೋದು ಬರೀ ಮಲ್ಟಿಪ್ಲೆಕ್ಸಲ್ಲಿ, ಸಿಂಗಲ್ ಥಿಯೇಟ್ರಲ್ಲ.
ಸಿಂಗಲ್ ಸ್ಕ್ರೀನಲ್ಲಿ 250 ರೂಪಾಯಿ ಮಾಡಿದ್ದಾರೆ. 250 ರೂಪಾಯಿ ಆರ್ಡಿನರಿ ಅಮೌಂಟ. ಒಬ್ಬ ಕಾಮನ್ ವ್ಯಕ್ತಿಗೆ 250 ರೂಪಾಯಿನೂ ದೊಡ್ಡದೆ. ಅವರು 250 ರೂಪಾಯಿ ಒಂದು ಟಿಕೆಟ್ ಮಾಡಿದ್ರೆ ಅವರು ಹೆಂಡತಿ ಮಕ್ಕಳು ಹೋಗ್ಬೇಕಾದ್ರೆ 4 ಜನ ಎಷ್ಟಾಯ್ತು ಸ್ವಾಮಿ? 1000 ರೂಪಾಯಿ ಆಯಿತು. ಏನು ಸಿಂಗಲ್ ಸ್ಕ್ರೀನಲ್ಲಿ 1000 ರೂಪಾಯಿ ಕೊಟ್ಟು ಪಿಕ್ಚರ್ ನೋಡಿ, ಪ್ಲಸ್ ಇಂಟರ್ವಲಲ್ಲಿ ಏನಾದರೂ ತೊಗೊಬೇಕನ್ನೋ ಒಂದು ಆಸೆ ಅನ್ನೋದಿರುತ್ತೆ. ಹೋಗೋದು ಬರೋದು ಖರ್ಚು. ಒಂದು ಸಿನಿಮಾ ನೋಡ್ಬೇಕಾದ್ರೆ 1,500ರಿಂದ 2,000 ರೂಪಾಯಿ ಖರ್ಚಾದರೆ ಒಂದು ಫ್ಯಾಮಿಲಿಗೆ, ಇವತ್ತಿನ ನಮ್ಮ ಆರ್ಥಿಕ ಪರಿಸ್ಥಿತಿ ಎಲ್ಲರನ್ನೂ ನೋಡ್ಬೇಕಲ್ವರ, ಎಲ್ಲಿಗೆ ಹೋಗ್ತೀವಿ? ಅದಕ್ಕೋಸ್ಕರ ಏನು ಮಾಡ್ತಾರೆ, ಹೆಂಗಿದ್ರು ಬಿಡುಗಡೆ ಆಗಿ ಒಂದು ತಿಂಗಳು ಒಳಗಡೆ ನೆಟ್ಫ್ಲಿಕ್ಸಲ್ಲೋ ಅಮೆಜಾನಲ್ಲೋ ಬರುತ್ತೆ, ಅಥವಾ ನಮ್ಮಲ್ಲೇ ಪೈರಸಿಯಾಗಿ 3 ದಿವಸಕ್ಕೆ ಮೊಬೈಲಲ್ಲಿ ಬರುತ್ತೆ. ಕೆಲವರು ಮಾಡ್ತಾ ಇದ್ದಾರೆ. ಪೈರಸಿನ ಕಂಟ್ರೋಲ್ ಮಾಡಲಿಲ್ಲ ನಾವು, ಪೈರಸಿ ಬಗ್ಗೆ ಆಲೋಚನೆ ಮಾಡ್ತಾ ಇಲ್ಲ. ಬಿಡುಗಡೆ ಆಗಿ ಒಂದು ದಿವಸ ಅಥವಾ 2-3 ದಿವಸಕ್ಕೆ ಬರುತ್ತೆ. ನಾವು ಒಂದು ವರ್ಷ ಕಷ್ಟ ಬಿದ್ದು ಸಿನಿಮಾ ಮಾಡಿರ್ತೀವಿ. ಆ ನಿರ್ಮಾಪಕ ದುಡ್ಡು ಎಲ್ಲೆಲ್ಲಿಂದ ತಂದಿರ್ತಾನೆ, ಎಷ್ಟು ಕಡೆಯಿಂದ ತಂದಿರ್ತಾನೆ. ಒಬ್ಬ ನಿರ್ಮಾಪಕನ ಸಮಸ್ಯೆ ಒಬ್ಬ ನಿರ್ಮಾಪಕನಿಗೆ ಮಾತ್ರ ಗೊತ್ತಿರುತ್ತೆ. ನಾನು ಒಬ್ಬ ನಿರ್ಮಾಪಕನಿಗೆ ಹೇಳ್ತೀನಿ, ಒಂದು 150-200 ಜನನ ಅಷ್ಟು ದಿನ ನಾವು ಬೆಳಿಗ್ಗೆ ಅವ್ರಿಗೇನು ಬೇಕೋ ಕೊಟ್ಟು ಮಾಡಿ ಅವರೆಲ್ಲರನ್ನೂ ಸೇರಿಸಿ, ಅವ್ರಿಗೆ ಸೇರಬೇಕಾದನ್ನು ಸೇರಿಸಿ ತಂದು ನಾವು ಮಾಡಿ ಕೊಟ್ಟು ಒಂದು ಪಿಕ್ಚರ್ನ ರೆಡಿ ಮಾಡ್ತೀವಿ. ಒಂದು ಸಿನಿಮಾ ಆದರೆ ಅದಕ್ಕೆ ಆ ಸಿನಿಮಾದಲ್ಲಿ ಅನೇಕ ಜೂನಿಯರ್ ಆರ್ಟಿಸ್ಟ್ ಬರ್ತಾರೆ, ಫೈಟ್ ಮಾಸ್ಟರ್ ಬರ್ತಾರೆ, ಫೈಟರ್ಸ್ ಬರ್ತಾರೆ, ಡ್ಯಾನ್ಸರ್ಸ್ ಬರ್ತಾರೆ. ಸುಮಾರು ಹೆಚ್ಚು ಕಡಿಮೆ ಒಂದು 250-300 ಜನ ಒಂದು ಸಿನಿಮಾದಲ್ಲಿ ಕೆಲಸ ಮಾಡ್ಬೋದು. ಅದು ಬಂದು ಒಂದು ಥಿಯೇಟ್ರಿಗೆ ಬಂದರೆ ಇವತ್ತಿನ ದಿವಸದಲ್ಲಿ ಒಂದು 300 ಥಿಯೇಟ್ರಲ್ಲಿ ರಿಲೀಸ್ ಆಗುತ್ತೆ. 250-300 ಚಿತ್ರಮಂದಿರ. 300 ಚಿತ್ರಮಂದಿರದಲ್ಲಿ ಎಷ್ಟು ಜನ ಕೆಲಸಗಾರರು ವರ್ಕ್ ಮಾಡ್ತಾ ಇರ್ತಾರೆ. ಒಂದು ಪೋಸ್ಟ್ ಪ್ರಿಂಟಿಂಗ್ ಮಾಡೋರು ಇರ್ಬೋದು, ಒಂದು ಪೇಸ್ಟಿಂಗ್ ಕಳಿಸೋರು ಇರ್ಬೋದು, ಭಾಳಷ್ಟು ಜನ. ಇದು ಒಂದು ನೆಟ್ವರ್ಕ್ ಇರುತ್ತೆ. ಅವರೆಲ್ಲರೂ ಕೆಲಸ ಇಲ್ದಿರ ಆಗುತ್ತೆ ಅಲ್ಲಿ. ಇದೇ ರೀತಿ ಮುಂದುವರೆದ್ರೆ ಇವತ್ತು ಪರಿಸ್ಥಿತಿ ಏನಾಗಿದೆ, ಎಲ್ಲೋ ಒಂದು ಭಾಷೆಯಲ್ಲಿ ಯಾವುದೋ ಒಂದು ಸಿನಿಮಾ ಹಿಟ್ಟಾಯಿತು ಅಂದರೆ ನಾನು ಅದನ್ನು ಮೀರಿಸ್ಬೇಕು ಅಂತ ಹೋಗ್ತಾರೆ. ಸಕ್ಸಸ್ಸು ನಮ್ಮ ಕೈಲಿಲ್ಲ, ಪಬ್ಲಿಕ್ ಕೈಲಿದೆ. ಅವ್ರು ಇಷ್ಟಪಟ್ಟರೆ ಅದೇ ಸಿನಿಮಾ ಸಕ್ಸಸ್. ಇವತ್ತು ನಮ್ಮಲ್ಲೂ ಹಿಂದೆ ದಾಖಲೆಗಳಿವೆ. ಒಂದು ಟೈಮ್ನಲ್ಲಿ ಕೆಂಪೇಗೌಡ ರೋಡಲ್ಲಿ ಕನ್ನಡಕ್ಕೆ ಥಿಯೇಟರ್ ಸಿಗ್ತಾ ಇರಲಿಲ್ಲ.
ವಾಟಾಳ್ ನಾಗರಾಜ್ ಇದಾಗಿಲ್ಲ.
ಅಲ್ಲ, ಸಿಗುತ್ತಿರಲಿಲ್ಲ. ಅವತ್ತು ವಾಟಾಳ್ ನಾಗರಾಜು ಇರ್ಬೋದು, ರಾಜ್ಕುಮಾರ್ ಅಭಿಮಾನ ಸಂಘದ ಅಧ್ಯಕ್ಷರಾದ ಸಾರಾ ಗೋವಿಂದ್ ಅವರಾಗ್ಬೋದು, ಚಿತ್ರರಂಗದಲ್ಲಿ ಹಲವಾರು ಅವತ್ತು ಮುಖ್ಯ ಅವರೆಲ್ಲರೂ ಹೋರಾಟ ಮಾಡಿದಕ್ಕೆ ಕನ್ನಡದಲ್ಲಿ ಥಿಯೇಟ್ರ್ ಸಿಕ್ಕಿದ್ದು KG ರೋಡಲ್ಲಿ. ಅದ್ರಲ್ಲಿ ನಾನು ಒಂದು ಇವತ್ತು ಒಂದೆಷ್ಟೋ ಪಿಕ್ಚರ್ಗೆ ತಗೊಂಡೋಗಿ ಥಿಯೇಟ್ರಲ್ಲಿ ಪೋಸ್ಟ್ ಅಂಟಾಕ್ಬಿಟ್ಟು ಬಂದಿದ್ದೀನಿ, ಯಾಕೆ ಹಾಕೋದಿಲ್ಲ ನಮ್ಮ ಕನ್ನಡ ಸಿನಿಮಾ ಅಂತ. ಅವತ್ತು ಕಾರ್ಯದರ್ಶಿಯಾಗಿದ್ದೆ ವಾಣಿಜ್ಯ ಮಂಡಳಿಲಿ ನಾನು. ಇವತ್ತು ಅದೇ ನಟನ ಸಿನಿಮಾಗೆ ಆ ಚಿತ್ರಮಂದಿರ ಮಾಲೀಕರು ಕಾಯ್ತಾರೆ. ಇಂಥ ಪರಿಸ್ಥಿತಿ ಅವತ್ತಿನ ದಿವಸ ಪರಿಸ್ಥಿತಿ ಬೇರೆ ಇತ್ತು. ಇವಾಗ ಇವತ್ತಿನ ಪರಿಸ್ಥಿತಿ ನಾವು ನೋಡ್ತಾ ಇದ್ರೆ ಮುಂದೊಂದು ದಿವಸ ಅದರ್ ಲ್ಯಾಂಗ್ವೇಜೇ ಬರುತ್ತೆ ಅಲ್ಲಿ ಬೆಂಗಳೂರಿನಲ್ಲಿ, ಕರ್ನಾಟಕದಲ್ಲಿ. ಕನ್ನಡ ಪಿಕ್ಚರ್ನ ಮರ್ತೋಗ್ತಾರೆ ಅವರು. ಈಗ ಡಬ್ಬಿಂಗ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ, ಡಬ್ಬಿಂಗಲ್ಲಿ ಬರ್ತಾ ಇದ್ದಾವೆ, ಕೆಲವು ಸಿನಿಮಾ ಬರ್ತಾ ಇದ್ದಾವೆ, ಕೆಲವು ಸಿನಿಮಾ ಬರ್ತಾ ಇಲ್ಲ. ನಮ್ಮತನ ಅನ್ನೋದೇನಿದೆ, ನಮ್ಮ ನಿರ್ದೇಶಕರು, ನಮ್ಮ ಕಲಾವಿದರು, ನಮ್ಮ ನಿರ್ಮಾಪಕರು, ನಮ್ಮ ತಂತ್ರಜ್ಞರು ಅನ್ನೋದು ಉಳಿಬೇಕು. ನಮ್ಮ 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 ನಾಡಿನ ಅದು ಜನಕ್ಕೆ ನಮಗೆ ನಮ್ಮ ನಿರ್ದೇಶಕರು ಕೆಲವ್ರು ಗೊತ್ತಿರುತ್ತೆ, ಇಲ್ಲ ನಮ್ಮ ಕಲಾವಿದರು ಗೊತ್ತಿರುತ್ತೆ. ನಮ್ಮತನ ಅನ್ನೋದೊಂದು ಉಳಿಸ್ಕೊಬೇಕಲ್ವರ. ಪ್ಯಾನ್ ಇಂಡಿಯಾ ಆಗಬೇಕು, ಇಲ್ಲ ಅಂತ ಹೇಳೋದಿಲ್ಲ, ಅದ್ರ ತಪ್ಪಿಲ್ಲ. ಇವತ್ತು ಮಾರ್ಕೆಟ್ ಬೆಳೆದಿದೆ, ನಮ್ಮ ಕನ್ನಡ ಸಿನಿಮಾನ ಬಾಂಬೆಲ್ಲೂ ನೋಡ್ತಾ ಇದ್ದಾರೆ, ಎಲ್ಲ ಇಡೀ ದೇಶನ ಪ್ರಪಂಚದಲ್ಲೇ ನೋಡ್ತಾ ಇದ್ದಾರೆ, ತಪ್ಪಿಲ್ಲ. ಹಂಗನ್ಬಿಟ್ಟು ನಮ್ಮನೇನು ಉಳಿಸ್ಕೊಬೇಕು, ನಮ್ಮನೇನು ಉಳಿಸ್ಕೊಳ್ಳಿ, ಆಮೇಲೆ ಬೇರೆ ಮನೇನು ನೋಡಿ, ಬೇಡ ಅನ್ನಲ್ಲ. ಇದು ನನ್ನ ಅನಿಸಿಕೆ ಹೇಳ್ತಾ ಇದ್ದೀನಿ ಅಷ್ಟೆ.